ಚಳ್ಳಕೆರೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವ ಯುಗಾವತಾರ ಶ್ರೀರಾಮಕೃಷ್ಣ ಭಾಗ 2ರ ಗ್ರಂಥ ಪಾರಾಯಣವನ್ನು ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ರು. ಸಂದರ್ಭದಲ್ಲಿ ಕುಮಾರಿ ಪ್ರತೀಕ್ಷಾ ಮತ್ತು ಯಶಸ್ವಿ ಅವರು ಶ್ರೀಮದ್ ಭಗವದ್ಗೀತೆಯ 18ನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸಿದರು. ಆಶ್ರಮದ ಸದ್ಭಕ್ತರಾದ ಬಿ ಸುಮ್ನಾ ಕೋಟೇಶ್ವರ್ ಅವರು ತಾವು ಕೈಗೊಂಡ ಮಹಾಕುಂಭಮೇಳ ಯಾತ್ರೆಯ ಅನುಭವಗಳನ್ನು ಹಂಚಿಕೊಂಡರು. ಸತ್ಸಂಗದ ಆರಂಭದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಮಾಣಿಕ್ಯ ಸತ್ಯನಾರಾಯಣ್, ವನಜಾಕ್ಷಿ ಮೋಹನ್, ಯಶೋಧ ಪ್ರಕಾಶ್, ಯತೀಶಂ ಸಿದ್ದಾಪುರ್, CS Bharati, Manjula Umesh, Pankaja Channappa, Venkatesh, Rashmi Vasant, Sangeetha, Santosh Kumar, Chetan, Sudeep ಸೇರಿದಂತೆ ಶಾರದಾಶ್ರಮದ ಸದ್ಭಕ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
अधश्चोर्ध्वं प्रसृतास्तस्य शाखा गुणप्रवृद्धा विषयप्रवालाः। अधश्च मूल्यान्यनुसन्ततानि कर्मानुबन्धीनि मनुष्यलोके। न रूपमस्येह ततोपलभ्यते नान्तो न चादिर्न च सम्प्रतिष्ठा। अश्वत्थमेनं सुविरूढमूलम् असङ्गशस्त्रेण दृढेन चित्वा। ततः पदं तत्परिमार्गितव्यं यस्मिन्न गता न निवर्तन्ति भूयः। तमेव चाद्यं पुरुषं प्रपद्ये यतः प्रवृत्तिः प्रसृता पुराणी। निर्मानमोहाजितसङ्गदोष आध्यात्मनित्या विनिरुद्धकामाः। द्वन्द्वैर्विमुक्ताः सुखदुःखसंज्ञैः गच्छन्त्यमूढाः पदमव्ययं तत्। न तद्भासयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातनः। मनःषष्ठानीन्द्रियाणि प्रकृतिस्थानि कर्षति। शरीरं यदवाप्नोति यच्चाकृत्कामकीश्वरः। गृहीत्वैतानि संयाति वायुर्गन्धानि वाशयत्। श्रोत्रं चक्षुस्पर्शनं च रसनं घ्राणमेव च। अधिष्ठाय मनश्चायं विषयानुपसेवते। उत्क्रामन्तं स्थितं वापि भुञ्जानं वा गुणान्वितं। विमूढा नानुपश्यन्ति पश्यन्ति ज्ञानचक्षुषः। जय कृष्ण।
ಅವನ ವ್ಯಕ್ತಿತ್ವವನ್ನು ಮಾರ್ಪಡಿಸಿತು. ಆತನ ಬಿಲ್ವಮಂಗಲ, ಕಾಲಾಪಹಾರ, ರೂಪ ಸನಾತನ, ಪೂರ್ಣಚಂದ್ರ, ವಿಷಾದ, ನಾಶಿರಾಮ ಮುಂತಾದ ಹಲವಾರು ಶ್ರೇಷ್ಠ ನಾಟಕಗಳಲ್ಲಿ ಉನ್ನತ ಧಾರ್ಮಿಕ ನೈತಿಕ ಮೌಲ್ಯಗಳ ಪ್ರಕಾಶವನ್ನು ಕಾಣಬಹುದಾಗಿದೆ. ಇವುಗಳಿಂದಾಗಿ ಬಂಗಾಳಿ ರಂಗಭೂಮಿಯ ಚರಿತ್ರೆಯಲ್ಲೇ ಒಂದು ಮಹತ್ತರ ತಿರುವು ಉಂಟಾಯಿತು. ಶ್ರೀರಾಮಕೃಷ್ಣರು ಅಲ್ಲಿನ ನಟವರ್ಗದ ಆರಾಧ್ಯ ದೈವರಾದರು. ಅವರ ಭಕ್ತಿ ಕೃತಜ್ಞತೆಗಳ ಸಂಕೇತವಾಗಿ ಇಂದಿಗೂ ಕೂಡ ಕಲ್ಕತ್ತದ ಎಲ್ಲ ಸಾರ್ವಜನಿಕ ರಂಗಮಂಟಪಗಳಲ್ಲೂ ಶ್ರೀರಾಮಕೃಷ್ಣರ ಭಾವಚಿತ್ರ ಶೋಭಿಸುತ್ತಿದೆ. ರಾತ್ರಿ ಗಿರೀಶನ ಥಿಯೇಟರಿಗೆ ಹೋಗಿದ್ದಾರೆ. ಬಹುಶಃ ನಾಟಕ ರಾತ್ರಿ ನಡೀತಾ ಇರಬೇಕು, ಅದಕ್ಕಾಗಿ ಹೋಗಿದ್ದಾರೆ. ಆಗ ಗಿರೀಶ ಏನ್ ಮಾಡಿದ್ದ? ಚೆನ್ನಾಗಿ ಕುಡಿದು ಬಂದಿದ್ದಾನೆ. ಆದ್ರೆ ಕುಡಿತದ ಅಮಲಿನಲ್ಲಿ ಕೂಡ ಶ್ರೀರಾಮಕೃಷ್ಣರ ಹತ್ರ ಒಂದು ವಿವೇಕಪೂರ್ಣವಾದ ಪ್ರಾರ್ಥನೆಯನ್ನೇ ಹೇಳ್ತಾ ಇದ್ದಾನೆ. ಏನಂತ ಹೇಳಿದ ಶ್ರೀರಾಮಕೃಷ್ಣರ ಹತ್ರ? ಸ್ವಾಮಿ, ನಾನು ಈ ಜನ್ಮದಲ್ಲಿ ನಿಮ್ಗೆ ತೃಪ್ತಿಯಾಗಿ ಸೇವೆ ಮಾಡ್ಲಿಕ್ಕಾಗಿಲ್ಲ, ಈಗಲೂ ಕೂಡ ಏನು ಸಾಧ್ಯ ಇಲ್ಲ, ಅದರಿಂದ ನೀವು ನನ್ನ ಮಗನಾಗಿ ಹುಟ್ಟಿ ನನ್ನ ಸೇವೆಯನ್ನು ಸ್ವೀಕರಿಸಬೇಕು ಅಂತ ಅವನು ಶ್ರೀರಾಮಕೃಷ್ಣರನ್ನು ಕೇಳ್ಕೊಳ್ತಾನೆ. ಶ್ರೀರಾಮಕೃಷ್ಣರು, ಛೇ, ಏನು ಮಾತನಾಡುತ್ತಿದ್ದೀಯ ನೀನು? ನನ್ನ ತಂದೆಯವರು ಸರು, ಆದ್ದರಿಂದ ಕಲ್ಕತ್ತಾದ ಎಲ್ಲ ರಂಗ ಮಂಟಪಗಳಲ್ಲಿ ಇಂದಿಗೂ ಕೂಡ ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಹಾಕಲಾಗುತ್ತೆ. ಆದರೆ ಗಿರೀಶನ ಸ್ವಭಾವವೇನೂ ಒಂದು ದಿನದಲ್ಲಿ ಬದಲಾಗಲಿಲ್ಲ. ಅವನ ಕುಡುಕುತನ, ಲಂಪಟತನ, ನಿರ್ಲಕ್ಷ್ಯ ಧೋರಣೆಗಳು ಅವನನ್ನು ಒಮ್ಮೆಗೆ ಬಿಡಲಿಲ್ಲ. ಶ್ರೀರಾಮಕೃಷ್ಣರು ಮಾತ್ರ ಅವನ ವಿಷಯದಲ್ಲಿ ಅತ್ಯಂತ ಕ್ಷಮಾಶೀಲರಾಗಿದ್ದರು. ಇತರರಿಗಂತೂ ಅವರೀರ್ವರ ಸಂಬಂಧ ತುಂಬಾ ಆಶ್ಚರ್ಯಕರವಾಗಿ ಕಾಣುತ್ತಿತ್ತು. ಫೇಮಸ್ ಇದೆಯೋ ಹಾಗೆ ಯುಗಾದಿ ಕೂಡ ಫೇಮಸ್. ಹೊಸ ವರ್ಷ ಆರಂಭ ಚಾಂದ್ರಮಾನ ಯುಗಾದಿ. ಆಮೇಲೆ ವಿಶೇಷ ದಿನ, ನಮ್ಮ ದೇಶದಲ್ಲಿ 3.5 ವಿಶೇಷ ದಿನ ಇವೆ. ಯಾವ್ದಾವ್ದಂದ್ರೆ ಅಕ್ಷಯ ತೃತೀಯ, ಯುಗಾದಿ, ವಿಜಯದಶಮಿ, ಬಲಿಪಾಡ್ಯಮಿ ಹಾಫ್ ದಿನ, ಅರ್ಧ ದಿನ. ಈ ರೀತಿ 4 ಶ್ರೇಷ್ಠ ದಿನಗಳು ಅಥವಾ 3.5 ದಿನ ಶ್ರೇಷ್ಠವಾದವುಗಳು. ಅದರಲ್ಲಿ ಯುಗಾದಿ ಒಂದು. ಯುಗಾದಿ ದಿನ ನಾವೆಲ್ಲರೂ ಇನ್ನಷ್ಟು ಮತ್ತಷ್ಟು ಭಗವಂತನ ಹತ್ತಿರ ಹೋಗುವ ಸಂಕಲ್ಪವನ್ನು ಮಾಡುವಂತಾಗಲಿ.
ಮಹಾಕುಂಭ ಅಂತ ಬರ್ದಿರೋರು. ಅದನ್ನ ನೋಡೇ ನನಗೆ ಖುಷಿಯಾಗೋದು. ಸನಾತನ, ಆ ವರ್ಡಿಂಗ್ಸ್ ಎಷ್ಟು ಚೆನ್ನಾಗಿದೆ, ಸನಾತನ ಗರ್ವ್ ಮಹಾಕುಂಭ. ಆ ಸನಾತನ ಧರ್ಮದ ಹೆಮ್ಮೆ, ಗರ್ವ, ಅದು ನಮ್ಮ ಗರ್ವ. ಈ ಮಹಾಕುಂಭ ಅನ್ನೋದು ನಮ್ಮ ಸನಾತನ ಹಿಂದೂ ಸನಾತನ ಧರ್ಮದ ಒಂದು ಹೆಮ್ಮೆ, ಒಂದು ಗರ್ವ. ಆ ವರ್ಡ್ನ.
ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಎಲ್ಲ ಪೋಸ್ಟ್ಗಳ ಮೇಲೂ ಮಾಡಿದ್ರು. ಅದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಹೋದ್ವಿ. ಆಮೇಲೆ ಸ್ವಲ್ಪ ಸಂದಿಗೊಂದೇ ಸಾವಿರ ಗಲ್ಲಿಗಳೆಲ್ಲ ಕರ್ಕೊಂಡು ಹೋಗ್ತಿದ್ದ ಅವನು. ಇದೇನಪ್ಪ ಹಿಂಗಿದೆ ಅಂತಂದರೆ ಅವನು ಡ್ರೈವರ್ ಹೇಳೋನು, ಇವರೆಲ್ಲ ಮುಸ್ಲಿಮ್ಸು, ಯೋಗಿಜಿಗೆ ಯಾರು ಓಟ್ ಹಾಕಲ್ಲ, ಅದಕ್ಕೆ ಯೋಗಿಜಿ ಈ ಏರಿಯಾನೇ ಬಿಟ್ಟು ಇಂಪ್ರೂವ್ ಮಾಡಲ್ಲ, ನೋಡ್ರಿ ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಒಟ್ಟು ಯೋಗಿ ಆದಿತ್ಯನಾಥ್ ಅವ್ರ ಬಗ್ಗೆ ತುಂಬ ಜನಗಳಿಗೆ ಹೆಮ್ಮೆ, ಒಂದು ಒಳ್ಳೆ ಭಾವನೆ ಇದೆ, ಅಷ್ಟು ಚೆನ್ನಾಗಿ ನಡೆಸ್ತಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋದು. ಆಮೇಲೆ ಅಲ್ಲಿ ಹೋದೆ ಏನು ಅನ್ಕೊಂಡಿದ್ದೆ, ಮತ್ತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ, ಓ ನಾನು ಇದೇ ಅನ್ಕೊಂಡಿದ್ದೆ, ನಾನು ಹಿಂಗೇ ಅನ್ಕೊಂಡಿದ್ದೀನಿ, ಹಿಂಗೆ ಹೋಗಿನೇ ನಾನು ಅಲ್ಲಿ ಮುಳುಗಿ ಎದ್ದು ಬರಬೇಕು, ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಬರಬೇಕು ಅಂಥೇಳಿ ಮತ್ತೆ ಹೋಗಿ ಎದ್ದು ಸ್ವಲ್ಪ ಟೈಮ್ ಆಗಿದ್ದರಿಂದ 12, 12:30 ಆಗಿದ್ದರಿಂದ ನೀರು ಅಷ್ಟೊಂದು ಕೊರಿತಾ ಇರಲಿಲ್ಲ. ನಾನು ನನ್ನ ಮನೆಯವರೆಲ್ಲ ಸೇರಿ ಮುಳುಗಾಕಿ ಮೂರು ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಟ್ಟು, ಇನ್ನೇನು ನಾವು ಆರತಿ ಇದು ಎಲ್ಲ ಏನೂ ತಗೊಳಕ್ಕೆ ಹೋಗಲಿಲ್ಲ, ಅಲ್ಲೆಲ್ಲ ಮಾರ್ತಿದ್ರು. ನಾವು ಹಂಗೆ ನಮಸ್ಕಾರ ಮಾಡಿಬಿಟ್ಟು ಬಂದ್ವಿ. ಬಂದು ಬೋಟಲ್ಲಿ ನಾನು ವಿಭೂತಿ ಲಿಂಗು ಎಲ್ಲ ತಗೊಂಡೋಗಿದ್ದೆ, ಶಿವಪೂಜೆ ಮಾಡ್ಕೊಂಡು ಆಮೇಲೆ ರುದ್ರಾಕ್ಷಿ ಮಾಲೆ ತಗೊಂಡೋಗಿದ್ದೆ. ಬೋಟಲ್ಲೇ ಕೂತ್ಕೊಂಡು ಒಂದಷ್ಟು ಎಲ್ಲ ಜಪ ಮಾಡಿ ಎಲ್ಲ ಮಾಡಿ ಮತ್ತೆ ವಾಪಸ್ ಬಂದ್ವಿ. 1 ಅವರ್ ಆಯಿತು. ತಿರ್ಗಾ ನಾವು ಈ ಕಡೆ ದಡಕ್ಕೆ ಬರೋಷ್ಟರಲ್ಲಿ 3 ಗಂಟೆ ಮೇಲಾಯಿತು. ಇರುತ್ತೆ ಅನ್ನೋದು ನನಗೆ ಇಷ್ಟು ಸೈಂಟಿಫಿಕ್ ಆಗಿದೆ ಅನ್ನೋದು ನನಗೆ ಈ ವರ್ಷನೇ ಅರ್ಥ ಆಗಿದ್ದು. ಈ ವರ್ಷ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಕುಂಭಮೇಳ ಅಂತ ಹೋಗೋಕ್ಕೆ ಶುರು ಮಾಡಿದ್ರು. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕ, ಕಸಿನ್ಸ್ ಎಲ್ಲ ಕೆಲವರೆಲ್ಲ ಹೋಗಿ ಬಂದರು, ಮಾತಾಜಿಯವರು ಹೋಗಿ ಬಂದರು. ನನಗೆ ತುಡಿತ ಶುರುವಾಯಿತು, ನಾನು ಹೋಗ್ಲಿಲ್ವಲ್ಲ, ಹೆಂಗೆ ಹೋಗೋದು ಹೆಂಗೆ ಹೋಗೋದು. ಆಮೇಲೆ ಒಂದು ಟ್ರಾವೆಲ್ಸ್ನವರಿಗೆ ಫೋನ್ ಮಾಡಿ ನಾ ಕುಂಭಮೇಳದ ವಿಷಯ ಕೇಳಿದೆ. ಅವರು ಕಾಶಿ, ಅಯೋಧ್ಯೆ, ಕುಂಭಮೇಳ ಮೂರು ಕರ್ಕೊಂಡು ಹೋಗ್ತೀವಿ, ಲಾಸ್ಟಿಗೆ ಪ್ರಯಾಗ್ರಾಜ್ಗೆ ಹೋಗ್ತೀವಿ ಅಂತ ಹೇಳಿದ್ರು. ಸರಿ, 2 ಟಿಕೆಟ್ ಬುಕ್ ಮಾಡಿ ಅಂತ ಹೇಳಿಬಿಟ್ಟೆ ಅವ್ರಿಗೆ. ಆಮೇಲೆ ಮತ್ತೆ ರಾತ್ರಿ ಯಾಕೋ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಕಾಶಿಯಲ್ಲೂ 4-5 ಅವರ್ಸ್ ಅಂತಾರೆ, ಅಯೋಧ್ಯದಲ್ಲೂ ಎಷ್ಟೊತ್ತಂತಾರೆ, ಆಮೇಲೆ ಟ್ರಾಫಿಕ್ಕೂ 8 ಗಂಟೆ 10 ಗಂಟೆ ನಿಂತ್ಕೊಂಡ್ವಿ ಅಂತೆಲ್ಲ ಹೇಳ್ತಿರ್ತಾರೆ. ಇಷ್ಟೆಲ್ಲ ಸ್ಟ್ರೈನ್ ಮಾಡ್ಕೋಬೇಕಾ, ಇಷ್ಟೆಲ್ಲ ಆಗುತ್ತಾ ನಮ್ಮ ಕೈಲಿ, ಏನೋ ತುಂಬ ಮನಸ್ಸು ಡಿಸ್ಟರ್ಬ್ ಆಗಿ ಮಾರನೇ ದಿನ ಬೆಳಗ್ಗೆ ಎದ್ದು ಫೋನ್ ಮಾಡಿ, ಇಲ್ಲ ನಾವು ಬರಲ್ಲ, ಕ್ಯಾನ್ಸಲ್ ಮಾಡಿಬಿಡಿ ಟಿಕೆಟ್ ಅಂತ ಹೇಳಿದೆ.
ಆಮೇಲೆ ಏನು ಮಾಡೋದು, ಬರೀ ಪ್ರಯಾಗ್ರಾಜ್ಗೆ ಒಂದೇ ಯಾರು ಕರ್ಕೊಂಡು ಹೋಗ್ತಾರೋ ಅವ್ರನ್ನ ಹುಡ್ಕೋಣ ಅಂದ್ಬಿಟ್ಟು ಸ್ವರ್ಣ ಟ್ರಾವೆಲ್ಸ್ ಅಂತ ನಾವು ಕಾಶಿಗೆ ಹೋಗಿ ಬಂದಿದ್ವಿ, ಅವರನ್ನ ಕೇಳಿದೆ, ಹಿಂಗೆ ನಮ್ದು 2 ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಅವ್ರು 18ನೇ ತಾರೀಕು ಹೊರಟಿದ್ರು, ಬುಕ್ ಮಾಡ್ಕೊಳ್ಳಿ ನಾವು ಬರ್ತೀವಿ ಅಂತ. ಅವರು, ಏ ಮೇಡಮ್ ನಿಮ್ಮ ಕೈಲಾಗಲ್ಲ, ನಾನು ಕರ್ಕೊಂಡು ಹೋಗಲ್ಲ ನಿಮಗೆ, ನಾನು ಏನಂದರೂ 8 ಕಿಲೋಮೀಟ್ರ್ ನಡೆಸ್ತೀನಿ, ಹೋಗ್ತಾ 8 ಕಿಲೋಮೀಟ್ರು ಬರ್ತಾ 8 ಕಿಲೋಮೀಟ್ರು, 16 ಕಿಲೋಮೀಟ್ರ್ ನಡೆಸ್ತೀನಿ, ನಿಮ್ಮ ಕೈಲಾಗಲ್ಲ, ನಾನು ನಿಮ್ಮ ರಿಸ್ಕ್ ತಗೊಳ್ಳಲ್ಲ, ನಾನು ಕರ್ಕೊಂಡು ಹೋಗಲ್ಲ, ಬೇಕಾದ್ರೆ ಹೆಂಗೆ ನಿಮ್ಮ ಮನೆಗೆ ತಲುಪಿಸ್ಬಿಡ್ತೀನಿ ಅಂತ. ಅವನು ಬಿಲ್ಕುಲ್ ಒಪ್ಪಲೇ ಇಲ್ಲ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಸರಿ, ಇನ್ನೇನು ಮಾಡೋದು, ಏನು ದಾರಿನೇ ಇಲ್ವಲ್ಲ. ಯಶೋದಕ್ಕ ಅವ್ರ ಜೊತೆಲೂ ಹೊರಡಲಿಲ್ಲ ನಮ್ಮ ಮನೆಯವರು, ಯಾವುದು ದಾರಿನೇ ಕಾಣಿಸ್ತಿಲ್ವಲ್ಲ ನನಗೆ, ಏನು ಮಾಡೋದಪ್ಪ, ಹೆಂಗೆ ಹೋಗೋದು ಅಂತ. ಆಮೇಲೆ ನನ್ನ ಮಗ, ಇಲ್ಲ ನಾನೇ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡಿಕೊಡ್ತೀನಿ, ಹೋಟೆಲ್ ರೂಮೆಲ್ಲ ಬುಕ್ ಮಾಡಿಕೊಡ್ತೀನಿ, ಹೋಗಿ ಬಂದುಬಿಡ್ರಿ, ಇಲ್ಲಾಂದರೆ ಲೈಫ್ ಟೈಮ್ ನಿಮ್ಮ ಮನಸ್ಸಲ್ಲಿ ಇದು ಉಳಿದ್ಬಿಡುತ್ತೆ, ಹೋಗಿ ಬಂದುಬಿಡ್ರಿ ಅಂತ 22ನೇ ತಾರೀಕಿಗೆ ಬುಕ್ ಮಾಡಿಕೊಟ್ರು. ಸರಿ, ಅದು ಒಂದು ಮಟ್ಟಿಗೆ ಸಮಾಧಾನ ಬಂತು, ಹೋಗ್ತಿದ್ದೀನಲ್ಲಪ್ಪ ಸದ್ಯ ಅಂತ. ಇನ್ನೊಂದು ಅಳಕ್ಕೆ ಶುರುವಾಯಿತು. ನಾವಿಬ್ಬರೇ.